ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ಹೊಸ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡ್ತಾ ಅಂತಹ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಮ್ಮ ತೋಟದಲ್ಲಿರುವಂಥ ವಿವಿಧ ಹಣ್ಣಿನ ಗಿಡಗಳನ್ನ ಮತ್ತು ಈಗ ಬಿಟ್ಟಿರುವಂಥ ವಿವಿಧ ಹಣ್ಣುಗಳನ್ನ ತೋರಿಸ್ತಾ ಹೋಗ್ತೀನಿ, ಬನ್ನಿ ಸ್ನೇಹಿತರೆ. ಇದು ನೋಡಿ, ಇದು ನಮ್ಮ ಹತ್ರ ಇರುವಂಥ ಜಾಯಿಕಾಯಿ ಗಿಡ. ಒಂದು 12-13 ಅಡಿ ಇದೆ. ಇನ್ನು ಕಾಯಿ ಸ್ಟಾರ್ಟ್ ಆಗಿಲ್ಲ. ಇದು ಚೆನ್ನಾಗಿ ಗಿಡ ಚೆನ್ನಾಗಿದೆ. ಸ್ನೇಹಿತರೆ, ನಿಮಗೆ ಇನ್ನೊಂದು ಗಿಡ ತೋರಿಸ್ಬೇಕು. ಇಲ್ಲಿ ನೋಡಿ, ಇದು ಯಾವ ಗಿಡ ಗೆಸ್ ಮಾಡಿ ನೋಡೋಣ. ಇದು ಕೋಕೋ ಗಿಡ ನೋಡಿ. 2 ವರ್ಷ ಆಯಿತು ಗಿಡ ಹಾಕಿ. ಗಿಡ ಆಲ್ಮೋಸ್ಟ್ ಒಂದು 10-12 ಅಡಿಗೆ ಹೋಗಿದೆ ನೋಡಿ. ಆಲ್ರೆಡಿ ಕಾಯಿ ಸ್ಟಾರ್ಟ್ ಆಗಿದೆ ನಮಗೆ. ನೀವು ನೋಡ್ಬೋದು ಎಷ್ಟೊಂದು ಕಾಯಿ ಬಿಟ್ಟಿದೆ ಅಂತ. ಆಲ್ಮೋಸ್ಟ್ ಒಂದು 10-15 ಕಾಯಿ ಬಿಟ್ಟಿದೆ ಇನ್ನು 2 ವರ್ಷಕ್ಕೆ. ನೋಡಿ, ಇದು ಕೋಕೋ ಗಿಡ. ನಮ್ಮ ಹತ್ರ ಇನ್ನೊಂದು ಕೋಕೋ ಇದೆ. ಇದು 2 ವರ್ಷದ ಮುಂಚೆ ಹಾಕಿದ್ದು. ನೋಡಿ, ಇದು ಯಾವ ಥರ ಕಾಯಿ ಸ್ಟಾರ್ಟ್ ಆಗಿದೆ ಇಲ್ಲಿ. ಇನ್ನು ಸಣ್ಣದಾಗಿದೆ. ಇದನ್ನೆಲ್ಲ ನಾವು ಎಕ್ಸ್ಪೆರಿಮೆಂಟಿಗೆ ಅಂತ 2 ವರ್ಷದ ಮುಂಚೆ ಹಾಕಿದ್ದು. ಸೊ ಯಾವಾಗ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಾಯಿತು, ಹಾಗಾಗಿ ಲಾಸ್ಟ್ ಇಯರ್ ನಾನು ಜಾಸ್ತಿ ಹಾಕಿದ್ದೀನಿ. ಲಾಸ್ಟ್ ಇಯರ್ ನಾನು ಕೋಕೋ ಒಂದು ಆಲ್ಮೋಸ್ಟ್ ಒಂದು 200 ಹಾಕಿದ್ದೀನಿ. ಸೊ ಅದೇ ರೀತಿ ಕಾಫಿ 1,500 ಗಿಡ ಇದೆ. ಇದು ನೋಡಿ, ಬಟರ್ ಫ್ರೂಟ್ ಗಿಡ ಇದು. ನೋಡಿ, ಇದು ಲಾಸ್ಟ್ ಇಯರ್ ಹಾಕಿದ್ದಂಥ ಕೋಕೋ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೂ ಕಾಯಿ ಬಿಟ್ಟಿಲ್ಲ, ಮೋಸ್ಟ್ಲಿ ನೆಕ್ಸ್ಟ್ ಇಯರೆಲ್ಲ ಸ್ಟಾರ್ಟ್ ಆಗುತ್ತೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ. ಇದು ನಾವು ತೆಂಗಿನೊಡೆ ಮತ್ತು ಮಿಶ್ರ ಬೆಳೆಯಾಗಿ ಅಡಿಕೆ, ಬಟರ್ ಫ್ರೂಟು, ಕಾಫಿ, ಕೋಕೋ, ಸೊ ಬೇರೆ ಬೇರೆ ವಿವಿಧ ಹಣ್ಣಿನ ಗಿಡಗಳನ್ನ ಬೆಳೆದಿದ್ದೀವಿ. ಸ್ನೇಹಿತರೆ ನೋಡಿ, ಇನ್ನೊಂದು ನಿಮಗೆ ಇದು cherry ಗಿಡ. ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಆಗಲೂ ಬಿಟ್ಟಿತ್ತು ನೋಡಿ. ಈಗ ಮತ್ತೆ ಅದು ಆಲ್ಮೋಸ್ಟ್ ಬಿಡ್ತಾ ಇರುತ್ತೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ನೋಡಿ ನೋಡಿ, ಈ ಗಿಡದಿಂದ ಕೂತ್ಕೊಂಡು ಹಣ್ಣು ತಿಂತೀವಲ್ಲ, ಏನು ಖುಷಿ ಸಿಗುತ್ತಲ್ವ. ನೋಡಿ ಎಷ್ಟು ಚೆನ್ನಾಗ್ಬಿಟ್ಟಿದೆ. ನೋಡಿ ಇಲ್ಲೊಂದಿದೆ. ಇದು ನೋಡಿ ಎಷ್ಟೊಂದು ಬಿಟ್ಟಿದೆ ಕಾಯಿ ಹೊಡೆ. ಇದು cherry, ಯಾವ cherry ಗೊತ್ತಿಲ್ಲ, ಇದು ಬಾರ್ಬಡಸ್ ಚೆರಿನೋ ಇಲ್ಲ ನಾರ್ಮಲ್ ಚೆರಿನೋ. ತುಂಬ ಹಣ್ಣು ಬಿಟ್ಟಿದೆ ಆ್ಯಕ್ಚುಲಿ. ಆರಾಮ ಒಂದು 2-3 ದಿನ ತಿನ್ಬೋದು. ನೋಡಿ ಗೊಂಚಲು ಗೊಂಚಲೇ ಬಿಟ್ಟಿದೆ. ನೋಡಿ ಒಳಗಡೆನೂ ಕೂಡ ತುಂಬ ಇದೆ ಹಣ್ಣು. ನೋಡಿ ಈ ಥರ ರೆಡ್ ಆಗಿರೋದೆಲ್ಲ ತಗೊಬಿಟ್ರೆ ನೆಕ್ಸ್ಟ್ ವೀಕ್ ಒಳಗಡೆ ಈ ಸ್ವಲ್ಪ ಇದಾಗಿರೋದು ಬರುತ್ತೆ ನೆಕ್ಸ್ಟ್ ವೀಕ್ ಮತ್ತೆ. ನೋಡಿ ಇದನ್ನ ಹಂಗೆ ಬಿಡ್ತೀವಿ, ಫುಲ್ ರೆಡ್ ಆಗಿರೋದು ಮಾತ್ರ ಕುಕ್ಕೋತಾ ಇದೀವಿ. ತುಂಬ ಚೆನ್ನಾಗಿ ಹಣ್ಣು ಬಿಟ್ಟಿದೆ ಆ್ಯಕ್ಚುಲಿ. ಸ್ನೇಹಿತರೆ, ನಮ್ಮ ಹತ್ರ ಇನ್ನೊಂದು ಗಿಡ ಇದೆ ನೋಡಿ. ಇದು ಯಾವ ಗಿಡ ಅಂದರೆ ಇದು ಎಳ್ಳಿಕಾಯಿ ಗಿಡ. ನೋಡಿ, ಒಂದು 3 ವರ್ಷ ಆಯಿತು. ನೋಡಿ ಕಾಯಿ ಸ್ಟಾರ್ಟ್ ಆಗಿದೆ ಈ ಸತಿ, ಫಸ್ಟ್ ಟೈಮ್ ಸ್ಟಾರ್ಟ್ ಆಗಿದೆ. ಇದಕ್ಕೆ ಎಳ್ಳಿಕಾಯಿ ಅಂತ ಹೇಳ್ತೀವಿ. ಇದನ್ನು ಜ್ಯೂಸ್ ಮಾಡ್ಬೋದು, ಇಲ್ಲ ನೋಡಿ ಮೇಲೆಲ್ಲ ಕಾಯಿ ಬಿಟ್ಟಿದೆ ಸ್ವಲ್ಪ ಸ್ವಲ್ಪ. ಇಲ್ಲ ನೀವು ಉಪ್ಪಿನಕಾಯಿಗೆ ಯೂಸ್ ಮಾಡ್ಬೋದು. ನೋಡಿ ಯಾವ ಥರ ಗೊಂಚಲು ಕಟ್ಟಿದೆ.
ನೋಡಿ, ಇಲ್ಲಿ ಮೇಲ್ಗಡೆ ತುಂಬ ಇದೆ ನೋಡಿ. ನಾನು ನೋಡಿರಲಿಲ್ಲ ಇದನ್ನು, ಎಷ್ಟೊಂದು ಕಾಯಿ ಬಿಟ್ಟಿದೆ ಅಂತ. ಸೊ ಇದು ಎಳ್ಳಿಕಾಯಿ. ಸೊ ಈ ಥರ ನಮಗೆ ಮನೆಗೆ ಏನೇನು ಬೇಕು ಅಟ್ಲೀಸ್ಟ್ ಒಂದೊಂದು ಗಿಡ ಹಾಕ್ಕೊಂಡಿದ್ರೆ ಮನೆ ಪೂರ್ತಿ ಆಯ್ತವೆ. ನಾವು ಇದನ್ನು ಯೂಶ್ವಲಿ ಇನ್ನೂ ಸ್ವಲ್ಪ ದಪ್ಪ ಆದರೆ ಇದನ್ನು ಉಪ್ಪಿನಕಾಯಿಗೆ ಯೂಸ್ ಮಾಡ್ತೀವಿ. ಸ್ನೇಹಿತರೆ, ನಮ್ಮ ಕಡೆ ಮಳೆ ಹೋಗ್ಬಿಟ್ಟಿದೆ, ಮಳೆ ಇಲ್ಲ. ಆಲ್ಮೋಸ್ಟ್ ನಮಗೆ ಮೇ ಎಂಡಲ್ಲಿ ಮಳೆ ಆಗಿದ್ದು, ಆಲ್ಮೋಸ್ಟ್ ಜೂನ್ 1, ಜೂನ್ ಲಾಸ್ಟು ಜುಲೈಗೆ ಬರ್ತಾಯಿದ್ದೀವಿ. ಇನ್ನೂ ಮಳೆ ಸ್ಟಾರ್ಟ್ ಆಗಿಲ್ಲ ನಮಗೆ. ಆ್ಯಕ್ಚುಲಿ ಸಕಲೇಶ್ಪುರ, ಹಾಸನ ಆ ಸೈಡೆಲ್ಲ ಮಳೆ ಇದೆ, ಬಟ್ ನಮಗೆ ಯಾಕೋ ಗೊತ್ತಿಲ್ಲ, ಮಳೆನೇ ಬರ್ತಾಯಿಲ್ಲ. ನೋಡಿ, ಇಲ್ಲೊಂದು ಪಪ್ಪಾಯ ಕೆಂಪಾಗಿದೆ, ತಗೋಬೋದು ಇದನ್ನು. ಲಾಸ್ಟ್ ಇಯರ್ ಈ ಗಿಡನ ನಾನು ಲಾಸ್ಟ್ ಇಯರ್ ಹಾಕಿದ್ದೆ. ನೋಡಿ, ಒಂದು ವರ್ಷಕ್ಕೆ ನಾವು ಹಾಕಿದ ಗಿಡನೇ ಫಸಲು ಬಂದಿದೆ. ನೋಡಿ, ಇದು ಅಗಸೆ ಗಿಡ, ಮೇಲೆ ಕಡ್ದಿದ್ದೀವಿ, ಏನು ಚಿಗುರುತ್ತೆ ಇಲ್ಲೋ ಗೊತ್ತಿಲ್ಲ ಮತ್ತೆ. ನೋಡಿ, ಇಲ್ಲೊಂದಿದೆ. ಇದು ನಮ್ಮ ತೋಟದಿಂದ ಹಣ್ಣಿನಲ್ಲಿ ಬೀಜ ತಗೊಂಡು ಬೀಜ ನಾವೇ ನರ್ಸರಿ ಬ್ಯಾಗ್ ಹಾಕಿ ಗಿಡ ಬೆಳೆಸಿ ನಾನೇ ಹಾಕಿದ್ದು ಗಿಡ. ನೋಡಿ ಯಾವ ಥರ ಕಾಯಿ ಬಿಟ್ಟಿದೆ, ಚೆನ್ನಾಗಿ ಬಿಟ್ಟಿದೆ ನೋಡಿ. ನೋಡಿ, ಅದ್ರ ಪಕ್ಕ ಇನ್ನೊಂದು ಹಾಕಿದ್ದೆ. ಇದು ನೋಡಿ, ಇದು ಇನ್ನೊಂದು ಹಣ್ಣು ರೆಡಿ ಇದೆ, ನೋಡಿರಲಿಲ್ಲ. ಇವೆಲ್ಲ ನಾನೇ ಹಾಕಿದ್ದಂಥ ಗಿಡಗಳು, ಅಂದರೆ ನಾನೇ ಗಿಡ ಮಾಡಿ ಹಾಕಿದ್ದು. ನೋಡಿ, ಚೆನ್ನಾಗಿ ಬಿಟ್ಟಿದೆ. ಇಲ್ಲೊಂದು ಕಾಯಿ ಆಗಿದೆ. ಇಲ್ಲಿ ನೋಡಿ, ನಮ್ಮದೊಂದು ಅಡಿಕೆ ಹೊಂಬಾಳೆ ಹೊಡೆದಿದೆ.